ಹಾಂ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಂದರೆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ, ಒಬ್ಬರೇ ಇರೋದಿಲ್ಲ ಅದರಲ್ಲಿ, ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇರ್ತದೆ. Siddaramaiah as chief minister is number one among the equals.
Sir, reshuffle ಏನಾದ್ರು ಮಾಡ್ತೀರಾ ಸರ್?
ಹ್ಞೂ, ಯಾವುದು?
ರೀಶಫಲ್ ತುಂಬಾ ಜನ ರೀಶಫಲ್ಗೆ ವೆಯ್ಟ್ ಮಾಡ್ತಿದ್ದಾರೆ ಆಸ್ಪಿರೆಂಟ್ಸ್.
ಅಲ್ಲಿ ಕೇಳ್ತಾರೆ.
ಈಗ ನೋಡಪ್ಪ, ನೀವೇ ಹೇಳೋದು ಇವೆಲ್ಲ ಹುಟ್ಟಾಕವ್ರೆಲ್ಲ ನೀವೇ ರೀಸಫಲ್ ಮಾಡಿ ರೀಸಫಲ್ ಮಾಡಿ.
ಸರ್, ಒಂದು ಪ್ರಶ್ನೆ ಸರ್. ಈ ಮೂರು ಕ್ಷೇತ್ರದ
ಏ ತಾಳ, ಎಮ್ಮ ಹೆಣ್ಮಗಳೇನೋ ಕೇಳ್ತಾವ್ರೆ.
ಮೂರು ಕ್ಷೇತ್ರದ ಫಲಿತಾಂಶ ನೋಡಿದ್ರೆ ಈ ಮುಸ್ಲಿಂ ಸಮುದಾಯ ಪೂರ್ತಿ ನಿಮ್ಮ ಕೈ ಹಿಡಿದಿದೆ ಅಂತ ಅನಿಸ್ತದೆ.
ಇಲ್ಲಮ್ಮ, ಯಾರ್ಯಾರು ಕೇಳಮ್ಮ ತಾಯಿ, ಯಾರು ಸೆಕ್ಯುಲರಿಸಮ್ನಲ್ಲಿ ನಂಬಿಕೆ ಇಟ್ಟಿರೋರೆಲ್ಲ ನಮ್ಮ ಕೈ ಹಿಡಿದಿದ್ದಾರೆ.
ಇರಿ ಸರ್, ಇರಿ ಸರ್, ನಾನು ಮುಗಿಲಿಲ್ಲ ಸರ್ ಪ್ರಶ್ನೆ. ಹಾ ಸರ್, ಈಗ ಈ ಗುತ್ತಿಗೆಯಲ್ಲಿ 4% ಮುಸ್ಲಿಂ ಕಾಂಟ್ರಾಕ್ಟರ್ಗಳಿಗೆ ಕೊಡೋದು ಅಂತ ಹೇಳಿ ನಿಮ್ದು ಆಶ್ವಾಸನೆ ಆಗಿತ್ತು.
ಇಲ್ಲಿ
ರಿಸರ್ವೇಶನ್ 4% ಮುಸ್ಲಿಂ ಕಾಂಟ್ರಾಕ್ಟರ್ಸ್ಗೆ ಸರ್.
ಹಾಂ ಹಾಂ ಹಾಂ
ಆದ್ರೆ ಬಿಜೆಪಿಯವರು ವಿರೋಧ ವ್ಯಕ್ತಪಡಿಸಿದ ತಕ್ಷಣ ಅದು ಪ್ರಸ್ತಾವನೆ ಅಷ್ಟೇ ಅಂತ ಹೇಳಿದ್ರಿ ನೀವು.
ಹಾಂ
ಅದು ಪ್ರಸ್ತಾಪ ಅಷ್ಟೇ ಅಂತ ಹೇಳಿದ್ರಿ.
ಹಾಂ
ಯಾಕೆ ಒಂದ್ ಸ್ಟೆಪ್ ಹಿಂದೆ ತಗೊಂಡ್ರಿ ಅಂತ
ಎಲ್ಲಮ್ಮ ಹಿಂದೆ ತಗೊಂಡಿದ್ದೀನಿ, ನಿಮಗೆ ಗೊತ್ತಿಲ್ಲಮ್ಮ.
ಅದು ಹೇಳಿದ್ರಲ್ಲ ಸರ್.
ನೀವು see, I will set it right.
ಇಲ್ಲ,
ನೀವು ಹೇಳೋದು ಕರೆಕ್ಟಾಗಿ. ನೀವು 4% ತೆಗೆದು 3Aಗೆ 3Bಗೆ ಹಂಚಿದವ್ರು ಯಾರು? ಯಾರಮ್ಮ?
ಅಲ್ಲ,
4 ಕೇಳಮ್ಮ ಸ್ವಲ್ಪ, ನೀನು ಇದು ಕೇಳಮ್ಮ.
ಅದಲ್ಲ ಅದಲ್ಲ ಸರ್, ಕಾಂಟ್ರಾಕ್ಟ್ ವಿಷಯ ಹೇಳಿದ್ ನಾನು.
ಇಲ್ಲಿ ಕಾಂಟ್ರಾಕ್ಟ್ ವಿಷಯನ ಇದು ರಿಸರ್ವೇಷನಾ?
ಕಾಂಟ್ರಾಕ್ಟ್ ಬಗ್ಗೆ ಮಾತಾಡ್ತಾರೆ, ಕಾಂಟ್ರಾಕ್ಟ್ ಬಗ್ಗೆ ಕೇಳ್ತಾರೆ.
ಕಾಂಟ್ರಾಕ್ಟ್ 4% ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅದನ್ನ.
ವಾಪಸ್ ತಗೊಂಡ್ರಿ, ಒಂದ್ ಸ್ಟೆಪ್ ಹಿಂದೆ ಹೋಗಿದ್ದೀರಾ ಅಂತ ಕೇಳಿದ್ರು.
ಎಲ್ಲಿ ವಾಪಸ್ ತಗೊಂಡಿದ್ದೀನಿ?
ಪ್ರಸ್ತಾವನೆ.
ಎಲ್ಲಮ್ಮ ವಾಪಸ್ ತಗೊಂಡಿದ್ದೀನಿ?
ಅಲ್ಲ, ಬಿಜೆಪಿ
There was a proposal, it has not come before the cabinet. Cabinet has not taken a decision. It was proposal ಅಷ್ಟೇ.
Propose.
ನೀವು ಫಾಲೋ ಮಾಡಿದ್ರ? ಹಾಂ ಸರಿ.
ಪಾಸಿಟಿವ್ ಕನ್ಸಿಡರ್ ಮಾಡ್ತೀರಾ ಸರ್?
ಮತ್ತೆ ಬಿಡಿ, ನಿಮಗೆ ನೀವು ಕನ್ವಿನ್ಸ್ ಆದರೆ ಆಯಿತು.
ವಿರೋಧ ವ್ಯಕ್ತಪಡಿಸಿದ ತಕ್ಷಣ ನೀವು ಹಂಗೆ ಹೇಳಿದ್ರಿ.
ನೋಡಮ್ಮ, there was A, ನಾನೇನು ಹೇಳಿರೋದು, there is a proposal, the government has not taken a decision. Government has not taken a decision. 4% ನಮಗೂ ಕೊಡಬೇಕು ಅಂತ ಇದೆ, ನಮಗೂ ಕಾಂಟ್ರಾಕ್ಟ್ನಲ್ಲಿ ರಿಸರ್ವೇಷನ್ ಕೊಡಿ, ಹಿಂದುಳಿದವರು ಕೊಟ್ಟಿದ್ದೀರಿ, SC ST ಕೊಟ್ಟಿದ್ದೀರಿ, ನಮಗೂ ಕೊಡಿ ಅಂತ ಕೇಳಿದ್ದಾರೆ.
ಕೊಡಿ.
ಅದು ಇನ್ನೂ ಪ್ರಪೋಸಲ್ನಲ್ಲಿದೆ, ಇನ್ನೂ ಡಿಸಿಷನ್ ತಗೊಂಡಿಲ್ಲ ಅಂತ ಹೇಳಿದೆ.
ಸ್ಥಳೀಯ ಸಂಸ್ಥೆ ಚುನಾವಣೆ ಪೆಂಡಿಂಗ್ ಆಗ್ತಾನೆ ಬರ್ತಿದೆ.
ಸರ್, thanks ಮಾಡಿಬಿಡಿ
ಬಿಬಿಎಂಪಿ ಮತ್ತೆ ಸ್ಥಳೀಯ ಸಂಸ್ಥೆ ಚುನಾವಣೆ.
ಈಗ ಇದಕ್ಕೂ ಸಂಬಂಧ ಏನು? ಅದು ಇನ್ನೊಂದು ದಿನ ಮಾತಾಡ, ಅದು ಇನ್ನೊಂದು ದಿನ ಹೇಳೋಣ.
ಸರ್. Thanks ಮಾಡಿಬಿಡಿ, thanks ಮಾಡಿಬಿಡಿ, thanks ಹೇಳ್ಬಿಡಿ, Thanks ಹೇಳ್ಬಿಡಿ ಸರ್ ಎಲ್ಲರಿಗೂ.
ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇನ್ನೊಂದು ದಿನ ಮಾತಾಡ್ತೀನಿ.
ಎಲ್ಲರಿಗೂ thanks ಹೇಳ್ಬಿಡಿ, thanks ಹೇಳ್ಬಿಡಿ.
ಈಗ ನಿಮಗೆಲ್ಲ ಮಾಧ್ಯಮದವರಿಗೆ many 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 thanks.
Thanks. ಪ್ರೀತಿ ಇಲ್ಲ ಬೈಯೋದು, ಪ್ರೀತಿ ಪ್ರೀತಿ.
ಏ ಥೂ, ನೀವು ಬೈಯಲ್ರಿ ನನ್ನ ನಾನು ಯಾರಿಗೂ ಬೈಯಲ್ಲ.
ಪ್ರೀತಿ.
ಇಂಗ್ಲೀಷಲ್ಲಿ ಬ್ರೀಫ್ ಮಾಡೋದು. ಮೂರ್ ಗೆಲುವು ಬಗ್ಗೆ ಇಂಗ್ಲೀಷಲ್ಲಿ ಲೈನ್ ಹೇಳಿ.
ಸಿ, ಇಂಗ್ಲೀಷ್ನಲ್ಲಿ ನಾನು ಸಾಮಾನ್ಯವಾಗಿ ಇಂಗ್ಲೀಷ್ ಮಾತಾಡಲ್ಲ.
ಆಯ್ತು ಸರ್, ಜನಗಳ ಒತ್ತಾಯ ಸರ್.
ನಿಮಗೆಲ್ಲ you know English, I mean Kannada, you know how to translate English, I mean Kannada into English.
Sir, ನಮ್ಮ ವ್ಯೂವರ್ಸ್ ಬರೋದು.